ಮೇಷರಾಶಿಯ ಎಲ್ಲರಿಗೂ Hosadigantha digital ಚಾನೆಲ್ನ ವೀಕ್ಷಕರಿಗೆ ಹೊಸ ವರ್ಷದ ವಿಶ್ವಾವಸು ಸಂವತ್ಸರದ ಯುಗಾದಿ ಶುಭಕಾಮನೆಗಳು.
ನಮ್ಮ digital partners Shakti Silk Route, Unity Building, JC ರಸ್ತೆ, ಬೆಂಗಳೂರು. ಮನೆಯಲ್ಲಿ ಕುಳಿತು ಬ್ರಾಹ್ಮಣ ವಧುವರ ಅನ್ವೇಷಣೆ ಮಾಡಲು ಒಂದು ಸುವರ್ಣಾವಕಾಶ. ಸಂಪರ್ಕಿಸಿ ಅನುರಾಗ ಮ್ಯಾಟ್ರಿಮೋನಿ. ಜಗತ್ತನ್ನು ನೋಡೋಣ ಬನ್ನಿ, ನಮ್ಮೊಂದಿಗೆ ನಡೆಸಿ ಧಾರ್ಮಿಕ ಯಾತ್ರೆ.
ಮೇಷರಾಶಿಯ ಜನ ಬಹಳ ರೀತಿಯಲ್ಲಿ ಸಾಧಾರಣವಾಗಿ ಅವರ ಗುಣಧರ್ಮಗಳನ್ನು ಹೇಳುವಂಥವರು. ಇವರು ಉಗ್ರರಾಗಿರ್ತಾರೆ, ಕೋಪ ಬರುತ್ತೆ, ಕೋಪ ಬಂದಾಗ ಏನು ಮಾಡ್ತಾರೆ ಅನ್ನುವಂಥದ್ದು ಇವರಿಗೆ ತಿಳಿದಿರೋದಿಲ್ಲ ಎಂಬಿತ್ಯಾದಿ ಎಷ್ಟೋ ವಿಚಾರಗಳನ್ನು ಹೇಳ್ತಾರೆ. ಆದರೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಹೇಗೆ ವರ್ಕ್ ಮಾಡುತ್ತೆ ಅಂತಂದರೆ, ಕೇವಲ ಒಂದು ರಾಶಿಯ ಜನ ಈ ರೀತಿಯ ಚೌಕಟ್ಟಿನಲ್ಲಿ ತಮ್ಮದಾದಂಥ ಒಂದಿಷ್ಟು ಗುಣಧರ್ಮಗಳನ್ನು ಹೊಂದಿರಬಹುದು ಹೇಳುವುದರ ಜೊತೆಗೆ ಅನೇಕ ರೀತಿಯ ಗ್ರಹಗಳ ವಿಚಾರಗಳು ಈ ರಾಶಿಯ ಮೇಲೆ ತಮ್ಮ ಪ್ರಭಾವವನ್ನು ಬೀರುವಾಗ ಉಗ್ರ ಸ್ವಭಾವ ಶಾಂತ ಸ್ವಭಾವವಾಗಿಯೂ ಪರಿವರ್ತನೆ ಹೊಂದಬಹುದು. ಈ ವರ್ಷದ ಸಂದರ್ಭದಲ್ಲಿ ಬಹಳ ಮಹತ್ತರವಾಗಿ ಈ ರಾಶಿಯವರಿಗೆ ಶನೈಶ್ಚರ ತನ್ನ ಏನು ಮಾರ್ಚ್ 29ರಿಂದ ಮೀನರಾಶಿಗೆ ಬರ್ತಾನೆ. ಆಗ 7.5 ವರ್ಷಗಳ ಶನಿ ಕಾಟವನ್ನು ಈ ರಾಶಿಯವರಿಗೆ ಸೃಷ್ಟಿ ಮಾಡ್ತಾನೆ. ಹಾಗಾಗಿ ಮುಂದಿನ 7.5 ವರ್ಷಗಳ ಕಾಲ ಈ ಶನಿ ಕಾಟದ ತೊಂದರೆಯಲ್ಲಿ ಸಿಲುಕಿ ಹಾಕಿಕೊಳ್ಳುವಂಥ ದಿನಗಳಾಗಿವೆ. ಮತ್ತು ಈ ವಿಶ್ವಾವಸು ಸಂವತ್ಸರದ ಇಡೀ ಭಾಗ ಅವನು ಮೀನರಾಶಿಯಲ್ಲೇ ಇದ್ದಿರೋದ್ರಿಂದ ಆರ್ಥಿಕವಾದಂಥ ವಿಚಾರಗಳಿಗೆ ಬಹಳಷ್ಟು ಎಚ್ಚರವನ್ನು ವೃಷಭ ರಾಶಿಯವರು ವಹಿಸಬೇಕಾಗ್ತದೆ. ಯಾಕೆ ಅಂತಂದರೆ ಶನೈಶ್ಚರ ಎಲ್ಲಿ ನೋಡ್ತಾನೋ ಆ ವಿಭಾಗ ಸ್ವಲ್ಪ ಕಷ್ಟಕರವಾಗುತ್ತೆ. ಮೇಷರಾಶಿಗೆ ಮೀನರಾಶಿಗೆ ಬಂದಂಥ ಶನೈಶ್ಚರ ಆರ್ಥಿಕ ಸ್ಥಾನವಾದಂಥ ವೃಷಭವನ್ನು ನೋಡೋದ್ರಿಂದ ಏನಾಗುತ್ತೆ, ಆರ್ಥಿಕವಾದಂಥ ಸ್ಥಿತಿಗತಿಗಳ ಮೇಲೆ ದೊಡ್ಡದಾದಂತಹ ಒಂದು ಏಟನ್ನು ಶನೈಶ್ಚರ ನಿರ್ಮಾಣ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾದರೆ ಈ ನಿರ್ಮಾಣ ಮಾಡೋದಕ್ಕೆ ಸಾಧ್ಯವಾಗಬಹುದಾದಂತಹ ವಿಚಾರ ಎಲ್ಲಿಂದ ತನ್ನ ಆ ಒಂದು ಮೂಲ ನಿಕ್ಷೇಪವನ್ನು ಎಳೆದುಕೊಳ್ಳುತ್ತೆ ಅಂತಂದರೆ, ಈ ಶನಿ ಕಾಟ ಅನ್ನುವಂಥದ್ದೇನಿರುತ್ತೆ, ಚಂದ್ರನ ಜೊತೆ ಬಂದಿರುವಂಥ ಹೊಡೆದಾಟದ ಪರಿಣಾಮವಾಗಿ ಈ ಶನಿ ಕಾಟ ನಿರ್ಮಾಣವಾಗುವಂಥದ್ದು. ಹಾಗಾಗಿ ಈ ಚಂದ್ರ ಮೇಷರಾಶಿಯಲ್ಲಿ ಇದ್ದರೂ ಕೂಡ ಚಂದ್ರ ಮೇಷರಾಶಿಯವರಿಗೆ ಅವನು ನಾಲ್ಕನೆಯ ಮನೆಯ ಯಜಮಾನ, ಸುಖದ ಮನೆಯ ಯಜಮಾನ. ಆ ಸುಖದ ನಾಶ ಶನೈಶ್ಚರನಿಂದ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ, ಧನ ಕನಕಗಳ ಬಗೆಗಾಗಿನ ವಿಚಾರ ನಾವು ತಿಳಿದುಕೊಂಡದ್ದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಕಳಕೊಳ್ಳುವುದರ ಮೂಲಕ ಅಥವಾ ಯಾವುದೋ ಒಂದು ಪ್ರಾಪ್ತಿ ಬರುವದ್ದು ನಾವು ಏನನ್ನು ನಿರೀಕ್ಷೆ ಮಾಡ್ತಾ ಇರ್ತೇವೆ ಅದು ಆ ರೀತಿಯಲ್ಲಿ ಬಾರದೇ ಉಳಿಯುವುದರ ಮೂಲಕ ಅಥವಾ ನಾವು ನಿರೀಕ್ಷೆ ಮಾಡಿದಂಥ ಹಣಕಾಸಿನ ವಿಚಾರದಲ್ಲಿ ಯಾವುದೋ ಒಂದು ರೀತಿಯ ವ್ಯಾಜ್ಯ ಕೋರ್ಟಿನವರೆಗೂ ಹೋಗುವಂಥ ವಿಚಾರ ಬಂದಾಗ ಆ ಕೋರ್ಟ್ನಲ್ಲಿ ನ್ಯಾಯ ಪರಿಹಾರ ಆಗಬೇಕಾದರೆ ಒಂದಿಷ್ಟು ವಿಳಂಬ ಆಗುವಂಥದ್ದಕ್ಕೆ ಸಾಧ್ಯವಾಗ್ತಾ ಹೋಗಿ ಯಾವುದನ್ನು ನಾವು ನಿರೀಕ್ಷೆ ಮಾಡ್ತಾ ಇರ್ತೇವೋ ಅದು ಒದಗಿ ಬರೋದಕ್ಕೆ ಹಣದ ವಿಚಾರದಲ್ಲಿ ತುಂಬ ತೊಂದರೆಗಳು ಎದುರಾಗ್ತವೆ. ಹಾಗಾಗಿ ಈ ತುಂಬ ತೊಂದರೆಗಳು ಬರುವಂಥ ಹಣದ ಬಗೆಗಿನ ವಿಚಾರದಲ್ಲಿ ಹೇಗೋ ಹಾಗೆಯೇ ನಾವು ನಮ್ಮ ಒಂದು ಶಕ್ತಿಯನ್ನು ಮೀರಿ ಹಣವನ್ನು ಕೊಡುವವರಿದ್ದಾರೆ ಅನ್ನುವುದರ ಮೂಲಕವಾಗಿ ಒಂದು ಸಾಲಕ್ಕಾಗಿ ಕೈಯನ್ನು ನಾವು ಯಾಚಿಸಿದರೆ, ಆ ಹಣಕ್ಕಾಗಿ ನಾವು ಪರದಾಡಿದರೆ ಏನಾಗುತ್ತೆ, ಕಟ್ಟಬೇಕಾದಂಥ ಬಡ್ಡಿಯ ಹೊರೆ ಈ ರಾಶಿಯವರಿಗೆ ದೊಡ್ಡ ರೀತಿಯ, ನಾವಿವತ್ತೇನು EMI ಅಂತ ಹೇಳ್ತೇವೆ, ಮಂತ್ಲಿ ಇನ್ಸ್ಟಾಲ್ಮೆಂಟ್, ಆ ಮಂತ್ಲಿ ಇನ್ಸ್ಟಾಲ್ಮೆಂಟ್ ಬಹಳ ದೊಡ್ಡ ಹೊರೆಯಾಗಿ ತಲೆನೋವಾಗಿ ಯಾವುದೇ ರೀತಿಯ ಕನ್ಸ್ಟ್ರಕ್ಟಿವ್ ಆದಂಥ ಪ್ಲ್ಯಾನ್ಗಳನ್ನು ಮಾಡಿ ಜೀವನವನ್ನು ಗೆಲ್ಲಬೇಕಾದಂಥ ವಿಚಾರಕ್ಕೆ ಇದು ಅಡ್ಡಗಾಲನ್ನು ಇಟ್ಟುಬಿಡಬಹುದು. ಹಾಗಾಗಿ ಮುಖ್ಯವಾಗಿ ಬಹಳ ಎಚ್ಚರದಲ್ಲಿ ಹಣಕಾಸಿನ ವಿಚಾರವನ್ನು ಈ ವಿಶ್ವಾವಸು ಸಂವತ್ಸರದ ಇಡೀ ಒಂದು ವರ್ಷ ಮೇಷರಾಶಿಯವರು ನಿಯಂತ್ರಿಸಬೇಕಾದದ್ದು ಬಹಳ ದೊಡ್ಡ ಅನಿವಾರ್ಯತೆಯಾಗಿ ನಿಂತಿದೆ. ಆದರೆ ಒಂದೇ ಒಂದು ಸಮಾಧಾನಕರವಾದಂಥ ಅಂಶ ಏನು ಅಂತಂದರೆ, ಈ ರಾಶಿಯವರಿಗೆ ಈಗ ಆಲ್ರೆಡಿ ನಷ್ಟದ ಜಾಗದಲ್ಲಿ ಇರುವಂತಹ ಸರ್ಪ, ಅಂದರೆ ಸರ್ಪದ ಹೆಡೆ ಅದು ರಾಹು ಅಂತ ಕರೆಯಲ್ಪಡುತ್ತೆ, ಸರ್ಪದ ಬಾಲ ಅದು ಕೇತು ಅಂತ ಕರೆಯಲ್ಪಡುತ್ತೆ. ಈ ಸರ್ಪದ ಹೆಡೆ ಭಾಗವಾದಂಥ ರಾಹು ಏನಾಗ್ತಾನೆ, ಅವನು ಮೇ ಮಧ್ಯಭಾಗದ ಹೊತ್ತಿಗೆ ಅವನು ಮೀನರಾಶಿಗೆ ಇಲ್ಲಿ ಇದ್ದವನು ಕುಂಭರಾಶಿಗೆ ಬರೋದರಿಂದ ಮೇಷರಾಶಿಯವರಿಗೆ ಅನೇಕ ರೀತಿಯ ಲಾಭಗಳನ್ನು ಒದಗಿಸಲಿಕ್ಕೆ ಅವಕಾಶ ಮಾಡಿಕೊಡ್ತಾನೆ. ಹಾಗಾದರೆ ರಾಹು ಕುಂಭರಾಶಿಗೆ ಬಂದಾಗ ಅವನಲ್ಲಿ ಆಗುವಂಥ ಪರಿವರ್ತನೆ ಏನು ಅಂತಂದರೆ, ಯಾವ ರಾಹು ಆ ವಿಷಕರವಾದಂತಹ ಒಂದು ತನ್ನ ಆ ಒಂದು ಕೆಮಿಸ್ಟ್ರಿಯನ್ನು ಇಟ್ಕೊಳ್ಳುತ್ತೋ ಅದು ಏಕಾದಶಕ್ಕೆ ಬಂದಾಗ ಮಾತ್ರ ವಿಷ್ಣು ಸ್ವರೂಪದಲ್ಲಿ ಅದು ತನ್ನದೇ ಆದಂಥ ಅನುಗ್ರಹವನ್ನು ಕೆಲವು ರಾಶಿಗಳಿಗೆ ಒದಗಿಸ್ಕೊಡುತ್ತೆ. ಅಂತಹ ಅನುಗ್ರಹವನ್ನು ಒದಗಿಸಿಕೊಡುವಂಥದ್ರಲ್ಲಿ ಅದರಲ್ಲಿ ಮೇಷರಾಶಿಯವರು ಕೂಡ ತಮ್ಮ ಪಾಲನ್ನು ಪಡೆಯಬಹುದಾದಂತಹ ಒಂದು ಸದವಕಾಶ ಈ ವರ್ಷ ಒದಗಿ ಬರುತ್ತೆ. ಯಾಕೆ ಅಂತಂದರೆ ಏಕಾದಶಕ್ಕೆ ಬಂದಂತಹ ರಾಹು ವಿಷ್ಣು ಸ್ವರೂಪಿಯಾಗಿ ಎಲ್ಲ ರೀತಿಯ ಅನುಗ್ರಹವನ್ನು ಕೊಡ್ತಾನೆ. ಹಾಗಾದರೆ ವಿಷ್ಣು ರೂಪಿಯಾಗಿ ಕೊಡಬೇಕಾದಂಥ ಅನುಗ್ರಹ ಏನು? ಇಲ್ಲೂ ಒಂದು ಬಹಳ ಸೂಕ್ಷ್ಮವನ್ನು ಅರ್ಥ ಮಾಡಿಕೊಳ್ಬೇಕು. ನಮ್ಮ ಪೌರಾಣಿಕ ಕಥೆಗಳು ಅಥವಾ ನಮ್ಮ ಏನು ವೇದದ ಕಥೆಗಳು ಇವೆಲ್ಲವೂ ನಾವು ತಿಳಿದುಕೊಂಡಂತೆ ವಿಷ್ಣುವಿನ ಪತ್ನಿ ಏನಾಗಿದ್ದಾಳೆ, ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಂ, ಇವಳು ಶ್ರೀರಂಗಧಾಮೇಶ್ವರಿ. ಶ್ರೀರಂಗ ಅಂತಂದರೆ ಅವನೇ ವಿಷ್ಣು, ಅಂತಹ ವಿಷ್ಣುವಿನ ಪತ್ನಿ. ಹಾಗಾಗಿ ವಿಷ್ಣುವಿನ ಅನುಗ್ರಹ ಇದೆ ಅಂತಂದರೆ ಲಕ್ಷ್ಮಿಯ ಮೂಲಕವಾದಂಥ ಒಂದು ಅನುಗ್ರಹವನ್ನು ಕೂಡ ವಿಷ್ಣು ಒದಗಿಸೋದಕ್ಕೆ ಸಾಧ್ಯವಾಗತ್ತೆ ಅನ್ನುವಂಥ ನೆಮ್ಮದಿಯ ಉಸಿರನ್ನು, ನಿಟ್ಟುಸಿರನ್ನು ಮೇಷರಾಶಿಯವರು ಹೊಂದಿರಲಿಕ್ಕೆ ಸಕಾಲವೂ ಆಗಿದೆ. ಹಾಗಾಗಿ ಏನನ್ನು ಮಾಡಬೇಕು, ನಮಗೆ ಬರುವಂತಹ ಹಣ ಮತ್ತು ಖರ್ಚಾಗುವಂಥ ಹಣ ಇದನ್ನು ಒಂದು ರೀತಿಯ ಬಜೆಟಿಂಗ್ನಲ್ಲಿ ಅಥವಾ ಯಾವ ಯಾವ ರೀತಿಯಲ್ಲಿ ನಾವು ಹಣವನ್ನು ಉಳಿಸಬಹುದು, ಎಕ್ಸ್ಟ್ರಾ ಆದಂಥ ಖರ್ಚುಗಳನ್ನು ಹೇಗೆ ಹೆಚ್ಚು ಖರ್ಚಾಗುವಂತಹ ಹಣದ ಮೊತ್ತವನ್ನು ಎಲ್ಲಿ ಕತ್ತರಿಸಬಹುದು ಅನ್ನುವಂಥ ಬಹಳ ಮಹತ್ವದ ವಿಚಾರಕ್ಕೆ ಇವರು ಒಂದು ಲೆಕ್ಕಾಚಾರವನ್ನು, ಒಂದು ಚೌಕಟ್ಟನ್ನು ನಿರ್ಮಿಸ್ಕೊಳ್ಬೇಕಾಗತ್ತೆ. ಆದರೆ ಇದೇ ಒಂದು ಮೇಷರಾಶಿಯವರಿಗೆ ಸ್ವಲ್ಪ ಕೇತು, ಅಂದರೆ ಕೇತು ಸಾಧಾರಣವಾಗಿ ಗಣೇಶನನ್ನು ಸಂಕೇತಿಸ್ತಾನೆ. ಹಾಗಾದರೆ ಇವರ ಜಾತಕದಲ್ಲಿ ಕೇತು ಎಲ್ಲಿರ್ತಾನೆ? ಅವನು ಇರುವಂಥದ್ದು ಪೂರ್ವ ಪುಣ್ಯ ಸ್ಥಾನದಲ್ಲಿ. ರಾಹು ಯಾವಾಗ ಏಕಾದಶ ಸ್ಥಾನಕ್ಕೆ ಬರ್ತಾನೋ, ಕೇತು ಪೂರ್ವ ಪುಣ್ಯ ಸ್ಥಾನದಲ್ಲಿ ಪಂಚಮಕ್ಕೆ ಬರ್ತಾನೆ. ಪಂಚಮಕ್ಕೆ ಬರುವಂತಹ ಕೇತುವಿನ ಮೂಲಕವಾಗಿ ಏನಾಗುತ್ತೆ, ಈ ರಾಶಿಯವರಿಗೆ ಮಕ್ಕಳ ವಿಚಾರದಲ್ಲಿ ಹೆಚ್ಚಿನ ಎಚ್ಚರ ಬೇಕು. ಯಾಕೆಂದರೆ ನಮ್ಮ ಸಂತೋಷ ಇರಬಹುದು, ನಮ್ಮ ಒಂದು ಜೀವನದ ಪಡಿಪಾಟಲು ಇರಬಹುದು, ನಮ್ಮ ಜೀವನದ ಯಾವುದೋ ಒಂದು ಬರುವಂಥ ಹಣ ಹೆಚ್ಚೋ ಕಡಿಮೆಯೋ ಹೇಗೋ ತೂಗಿಸ್ಕೊಂಡು ಹೋಗಬಹುದು. ಆದರೆ ಮಕ್ಕಳ ವಿಚಾರಕ್ಕೆ ಬಂದಾಗ ಅವರಲ್ಲಿ ಈ ಜೀವನದ ಬಗೆಗಿನ ವಿಚಾರಗಳು ತಿಳಿದೇ ಹೋದಂತಹ ವಿಚಾರ ಆಗಿರೋದ್ರಿಂದ, ಅವರು ಓದಬೇಕಾದದ್ದು ಬಾಕಿ ಇರೋದ್ರಿಂದ, ಅಥವಾ ಯಾವುದೋ ಒಂದು ಎಕ್ಸಾಮನ್ನು ಕಂಪ್ಲೀಟ್ ಮಾಡಿ ಒಂದು ಅಡ್ವಾನ್ಸ್ಡ್ ಸ್ಟಡೀಸ್ಗಾಗಿ ತಾನು ಮುಂದೆ ಹೋಗ್ತೀನಿ ಅಂತ ಹೇಳುವಾಗ ಅಸಹಾಯಕತೆಯನ್ನು ಪ್ರದರ್ಶಿಸುವಂತಹ ಸಂದರ್ಭ ತಂದೆ ತಾಯಿಗಳಿಗೆ ಬಂದುಬಿಟ್ರೆ ಈ ಮೇಷರಾಶಿಯವರು ಅಂತಹ ಅಸಹಾಯಕತೆಗಳನ್ನು ಎದುರಿಸಬಹುದಾದಂತಹ ಸಂದರ್ಭ ಬಂದುಬಿಡಬಹುದು. ಹಾಗಾಗಿ ಇದಕ್ಕೂ ಕೂಡ ಯಾವ ನಿರ್ದಿಷ್ಟವಾದ ಪ್ಲ್ಯಾನನ್ನು ಮಾಡಬಹುದು ಮಕ್ಕಳ ಬಗೆಗೆ. ಹಾಗೆಯೇ ಮಕ್ಕಳ ಬಗೆಗೆ ಎಷ್ಟೇ ಸತತವಾದಂಥ ಒಳಿತಿನ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದರೂ ಕೂಡ ಏನಾಗ್ಬಿಡುತ್ತೆ, ಮಕ್ಕಳು ಎಲ್ಲೋ ಒಂದು ಕಡೆ ನಮಗೆ ಅರಿವಿರದೆಯೇ ಅವರ ದಾರಿ ತಪ್ಪುತ್ತಾ ಹೋಗುತ್ತೆ. ಅವರು ಎಲ್ಲಿ ತಪ್ಪುತ್ತಾ ಹೋಗ್ತಾ ಇದ್ದಾರೆ ಅನ್ನುವಂಥದ್ದನ್ನು ಊಹಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಅವರ ಏಜನ್ನು ನಾವು ದಾಟಿ ಬಂದವರಾದರೂ ಕೂಡ ಏನಾಗುತ್ತೆ, ಅವರು ಇಂತಹ ನಿರ್ದಿಷ್ಟವಾದಂತಹ ದಾರಿಯಲ್ಲಿ ಸುರಕ್ಷಿತವಾಗಿದ್ದಾರೆಯೋ ಅಥವಾ ಸುರಕ್ಷಿತವಾಗಿಲ್ಲವೋ ಅನ್ನುವಂಥದ್ದು ನಮಗೆ ದೊಡ್ಡ ರೀತಿಯ ಚಿಂತೆಯಾಗಿ ನಿಂತ್ಕೊಳ್ಳುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಏನು ತಿಳಿದುಕೊಂಡಿರ್ತೇವೆ, ಸುರಕ್ಷಿತವಾದಂತಹ ದಾರಿಯಲ್ಲಿ ನಮ್ಮ ಮಕ್ಕಳಿದ್ದಾರೆ, ಸುರಕ್ಷಿತವಾದಂಥ ರೀತಿಯಲ್ಲಿ ಓದ್ತಾ ಇದ್ದಾರೆ, ಸುರಕ್ಷಿತವಾದಂಥ ರೀತಿಯಲ್ಲಿ ಕೆಲಸದ ಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಿರ್ಬೋದು. ಇವೆಲ್ಲ ನಾವು ನೆಮ್ಮದಿಯ ಒಂದು ಸಂಗತಿಯನ್ನಾಗಿ ಸ್ವೀಕರಿಸಿರ್ತೇವೆ. ಆದರೆ ದುರ್ದೈವದಿಂದ ಈ ಒಂದು ವರ್ಷದ ಸಂದರ್ಭದ ಕೇತು ಸರಿಯಾದ ರೀತಿಯಲ್ಲಿ ಅವನು ಪೂರ್ವಪುಣ್ಯ ಸ್ಥಾನದಲ್ಲಿ ಪೂರ್ವಪುಣ್ಯವನ್ನು ಎಳೆದು ತಿನ್ನುವಂಥ ಒಂದು ದುಷ್ಟತನವನ್ನು ತೋರಿಸೋದ್ರಿಂದ ಮಕ್ಕಳ ಬಗೆಗಾಗಿ ಹೆಚ್ಚಿನ ಎಚ್ಚರವನ್ನು ಇಟ್ಕೊಳ್ಬೇಕಾಗತ್ತೆ. ಆದರೆ ಒಂದೇ ಒಂದು ಕೆಲಸದ ಸ್ಥಳದಲ್ಲಿ ಮಾತ್ರ ಇವರು ಪರಿಪೂರ್ಣವಾದಂತಹ ಒಂದು ಪ್ರಮೋಷನನ್ನು ದೊರಕಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಆದರೂ ಒಂದು ಎಚ್ಚರ ಬೇಕು. ಪ್ರಮೋಷನನ್ನು ದೊರಕಿಸ್ಕೊಂಡ್ರೂ ಕೂಡ ಕೆಲಸದ ಒತ್ತಡ, ಪ್ರಮೋಷನ್ ಕೊಡ್ತಾರೆ ಅಂತಾದರೆ ಕೆಲಸದ ಒತ್ತಡ ಸಹಜವಾಗಿ ನಿರ್ಮಾಣವಾಗಿಬಿಡುತ್ತೆ. ಹಾಗಾಗಿ ಆ ಕೆಲಸದ ಒತ್ತಡ ಏನಾಗುತ್ತೆ, ಒಂದು ರೀತಿಯ ಸ್ಟ್ರೆಸ್ನಲ್ಲಿ ಮುಂದುವರಿಯಬೇಕಾದಂತಹ ದಿನಮಾನಗಳು ಬರ್ತವೆ. ಹಾಗಾಗಿ ಈ ಎಲ್ಲ ನಿಟ್ಟಿನಲ್ಲಿ ಮಕ್ಕಳ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ಕೆಲಸದ ಸ್ಥಳದಲ್ಲಿನ ಸ್ಟ್ರೆಸ್ನ ವಿಚಾರದಲ್ಲಿ ಮೇಷರಾಶಿಯವರು ಎಲ್ಲ ರೀತಿಯ ಎಚ್ಚರಗಳನ್ನು ಹೊಂದಿರಬೇಕು. ಅಷ್ಟೇ ಅಲ್ಲ, ಈ ಮೇಷರಾಶಿಯವರಿಗೆ ಮೂಲಭೂತವಾಗಿ ಏನು ಸಿಟ್ಟಿನ ಕೋಡಿ ಅಂತ ಹೇಳುವಂಥ ಹೆಸರಿದೆ. ಅಕಸ್ಮಾತ್ತಾಗಿ ನಿಜವಾಗಿಯೂ ಸಿಟ್ಟಿನ ಕೋಡಿಯಾಗಿದ್ದಂಥ ಜನ ಇದ್ದರೆ ಮೈಮೇಲಿನ ಎಚ್ಚರ ಇರಲಿ. ಯಾವುದನ್ನೇ ಕೋಪದ ಸಂದರ್ಭದಲ್ಲಿ ಆವೇಶದಲ್ಲಿ ಮಾಡಲಿಕ್ಕೆ ಹೋದರೆ ಬಹಳಷ್ಟು ಕಷ್ಟವನ್ನು, ಯಾಕೆಂದರೆ ಮೂಲ ಜಾತಕದಲ್ಲಿ ಬಂಧನ ಯೋಗ ಇದೆ, ಮೂಲ ಜಾತಕದಲ್ಲಿ ಇನ್ನೇನೋ ಶಿಕ್ಷೆ ಯೋಗ ಇದೆ ಅಂತಾದರೆ ಈ ಸಂದರ್ಭದಲ್ಲಿ ಶನಿಕಾಟದ ಸಂದರ್ಭದಲ್ಲಿ ಅದು ಸಾಧ್ಯವಾಗಿ ಬಿಡುವಂತಹ ಒಂದು ಅನಿರೀಕ್ಷಿತವಾದಂಥ ಡೆವಲಪ್ಮೆಂಟ್ ನಡೆದು ಬಿಡ್ಬೋದು. ಹಾಗಾಗಿ ನೀವು ಮಾಡುವಂತಹ ಎಲ್ಲ ಆ ಒಂದು ಆವೇಶದಲ್ಲಿ ಮಾಡುವಂಥ ಕೆಲಸಗಳಿಗೆ ಸಂಪೂರ್ಣವಾದ ನಿಯಂತ್ರಣ ಹೊಂದಿರಿ. ಆ ನಿಯಂತ್ರಣ ಹೊಂದಿದ್ದಾಗ ಏನೂ ಆಗದೆ ಹೋದಂತಹ ಒಂದು ಅದ್ಭುತವಾದಂತಹ ಅನುಗ್ರಹವನ್ನು ವಿಷ್ಣುವಿನ ಮೂಲಕ ಪಡೆಯಿರಿ. ಅಷ್ಟೇ ಅಲ್ಲ, ಮಾರುತಿಯನ್ನು ಕೂಡ ಆರಾಧಿಸಿ ಈ ಶನೈಶ್ಚರನ ಕಾಟದ ಸಂದರ್ಭವನ್ನು ನಿಯಂತ್ರಿಸಿ. ನಮಸ್ಕಾರ.